ಎಚ್.ಡಿ. ಕೋಟೆ ಪಟ್ಟಣದ ಕನಕ ಭವನದಲ್ಲಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ congress ಕಾರ್ಯಕರ್ತರ ಸಭೆ ನಡೆಯಿತು. ಸಭೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಸಿ. ಮಹದೇವಪ್ಪ ಚಾಲನೆ ನೀಡಿ, ಇಂದಿನ ದಿನಗಳಲ್ಲಿ ಯುವಕರು ಮುನ್ನೆಲೆಗೆ ಬರಬೇಕು. ಮುಂದಿನ ದಿನಗಳಲ್ಲಿ ಈ ಯುವಕರೇ ರಾಜ್ಯ ಮತ್ತು ರಾಷ್ಟ್ರದ ಆಳ್ವಿಕೆ ನಡೆಸುವವರಿದ್ದಾರೆ. ಕ್ಷೇತ್ರದಲ್ಲಿ ನಿಜವಾದ ಸಮಸ್ಯೆ ಎಲ್ಲಿದೆ ಎಂದು ಗಮನಿಸಿ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಬೇಕು. ಈ ಚುನಾವಣೆಯಲ್ಲಿ congress ಪಕ್ಷ ಸೋತರೆ ಮುಂದಿನ ದಿನಗಳಲ್ಲಿ ಭಾರತದಲ್ಲಿ ಚುನಾವಣೆಗಳೇ ನಡೆಯುವುದಿಲ್ಲ. ಕೋಮುವಾದಿತನ ತಾಂಡವಾಡಲು ಆರಂಭವಾಗುತ್ತದೆ ಎಂದರು.
ಒಂದು ಪ್ರಾಮಾಣಿಕವಾದಂತಹ ಆಡಳಿತಾತ್ಮಕ ದೊಡ್ಡ ನಿರ್ಧಾರಗಳಲ್ಲಿ ಬರುವುದು. bjp ಸರ್ಕಾರ ಏನ್ ಮಾಡಿದೆ? ದಿವಂಗತ ಜೇಟ್ಲಿ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ರು, modi ಸಾಹೇಬರು ಪ್ರಧಾನಮಂತ್ರಿಗಳಾಗಿದ್ರು. ರಾಜಕೀಯ ಪಕ್ಷಗಳಿಗೆ ಬಹಳಷ್ಟು ಜನ ನಿಧಿ ಕೊಡ್ತಾರೆ. ಕೊಡುವಂತ ನಿಧಿ ಯಾರು ಗೊತ್ತಾಗಬಾರದು, ಯಾರು ಕೇಳಬಾರದು, ಅದು ಗೊತ್ತಾಗಬಾರದು ಅಂತ ಒಂದು ಕಾಯ್ದೆ ಮಾಡಿದ್ರು. ಎಲೆಕ್ಷನ್ ಬಾಂಡ್ ಕಾಯ್ದೆ ಮಾಡಿದ್ರು. ಈ ಕಾಯ್ದೆ ಏನ್ ಮಾಡುದು? ಲೇ ಫಿನಾನ್ಸ್ ಮಿನಿಸ್ಟರ್ ಜೇಟ್ಲಿ ಅವರು ತಂದಂತ ಕಾಯ್ದೆ ಇದು. ಪ್ರಧಾನಮಂತ್ರಿ modi ಅವರು ಇದ್ದಂತ ಸಂದರ್ಭದಲ್ಲಿ ಯಾರು ಕೇಳಲೇ ಇಲ್ಲ.